ಬಡವರು ಎಷ್ಟು ದಿನ ತಾನೇ ಬಡತನದಲ್ಲಿ ಇರಲು ಸಾಧ್ಯವಾಗುತ್ತೆ? ಎಷ್ಟೇ ಕೆಲಸ ಮಾಡಿದರೂ, ಏನೇ ದುಡ್ಡು ಸಂಪಾದನೆ ಮಾಡಿದ್ರೂ ಕೂಡ ಒಂದು ರೂಪಾಯಿ ಕೈಯಲ್ಲಿ ಉಳಿಯುತ್ತಿರುವುದಿಲ್ಲ. ಬಂದ ದುಡ್ಡು ಬಂದ ಹಾಗೆ ಖರ್ಚು ಆಗುತ್ತಲೇ ಹೋಗುತ್ತಾ ಇರುತ್ತದೆ. ಇಂತಹ ಸಮಸ್ಯೆಗಳು ಬಂದಾಗ ಧನ ವಶೀಕರಣ ಆಗಬೇಕು, ಆಕರ್ಷಣ ಯಂತ್ರ ನಮಗೆ ಸಿದ್ಧಿಯಾಗಬೇಕು, ಮಾಡಿಟ್ಟ ದುಡ್ಡು ಕೂಡಿಟ್ಟ ದುಡ್ಡು ಹಾಗೆಯೇ ಉಳಿಯುತ್ತಾ ಬೆಳೆಯುತ್ತಾ ಹೋಗಬೇಕು ಅಂತ ಅಂದುಕೊಳ್ಳುವವರು ಇವತ್ತು ಪ್ರಧಾನ ತಾಂತ್ರಿಕರು ತಿಳಿಸಿರುವ ಹಾಗೆ ಧನ ವಶೀಕರಣ ತಂತ್ರ ಇದನ್ನು ಹೇಗೆ ಮಾಡಬೇಕು ಸಂಪೂರ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare Facebook page, YouTube channel subscribe ಮಾಡಿಲ್ಲ, ಫಾಲೋ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಫಾಲೋ ಮಾಡಿ, ಒಂದು ಲೈಕ್ ಮಾಡಿ. ನಾವು ನೀಡುವಂತಹ ಪ್ರತಿ ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ಲಭ್ಯವಾಗುತ್ತೆ. ಜೊತೆಗೆ ನಿಮ್ಮ ಜೀವನದ ಯಾವುದೇ ಸಮಸ್ಯೆಗಳು ಶಾಶ್ವತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ ಉಚಿತವಾಗಿ ಸಮಸ್ಯೆಗೆ ಪರಿಹಾರವನ್ನು ನೀಡುತ್ತಾರೆ. ಧನಾಕರ್ಷಣೆ ಆಗಬೇಕು, ಮನೆಯಲ್ಲಿ ದುಡ್ಡು ನಿಲ್ಲಬೇಕು, ದುಡ್ಡಿನ ಅರಿವು ಮನೆಗೆ ಬಂದು ಸೇರಬೇಕು, ಹೆಚ್ಚಾಗಬೇಕು ಅನ್ನುವುದಾದರೆ ಈ ಮಹಾತಂತ್ರ ಅದುವೇ ಧನ ವಶೀಕರಣ ತಂತ್ರ. ಮಂಗಳವಾರ ಅಥವಾ ಶುಕ್ರವಾರ ಈ ತಂತ್ರ ಮಾಡಲು ಪ್ರಶಸ್ತವಾದ ವಾರಗಳು. ಈ ದಿನ ನಿಮ್ಮ ಕುಲದೇವತೆಯ ಮುಂದೆ ನಾವು ತಿಳಿಸ್ಕೊಡುವ ಹಾಗೆ ಕೆಲವು ವಸ್ತುಗಳನ್ನು ಇಡಬೇಕು. ಮೊದಲನೇದಾಗಿ ಶುಭ್ರವಾದ ಬಿಳಿಯ ಬಟ್ಟೆಯನ್ನು ಇಡಬೇಕು. ಒಂದು ಮುಷ್ಟಿ ಅಕ್ಕಿಯನ್ನು ಇಡಬೇಕು. ಮೊದಲು ಒಂದು ನಿಂಬೆಹಣ್ಣನ್ನು ಮಧ್ಯದಲ್ಲಿ ಇಡಿ. ಧನ ವಶ್ಯಂ ಸ್ವಾಹ ಅಂತ ನಿಂಬೆಹಣ್ಣಿನ ಮೇಲೆ ಕಪ್ಪು ಮಾರ್ಕರ್ ಪೆನ್ನಿಂದ ಬರೆದುಕೊಳ್ಳಿ. ನಿಂಬೆಹಣ್ಣಿನ ಸುತ್ತಲೂ ನಾಲ್ಕು ಲವಂಗವನ್ನು ಒಂದೊಂದಾಗಿ ಇಡಬೇಕು. ಅದಾದ ಬಳಿಕ ಹತ್ತು ರೂಪಾಯಿ ಅಥವಾ ಇಪ್ಪತ್ತು ರೂಪಾಯಿ ನೋಟು ಅಥವಾ ಐವತ್ತು ರೂಪಾಯಿ, ನೂರು ರೂಪಾಯಿ ಇದ್ದರೂ ಪರವಾಗಿಲ್ಲ, ಒಂದು ನೋಟನ್ನು ಮಧ್ಯಭಾಗದಲ್ಲಿಡಬೇಕು. ಅಷ್ಟನ್ನು ಸೇರಿಸಿ ಬಿಗಿಯಾಗಿ ಗಂಟು ಹಾಕಿ ಗಟ್ಟಿ ಹಾಕಿ ಕಟ್ಟಿ ಹಳದಿ ದಾರವನ್ನು ಚೆನ್ನಾಗಿ ಸುತ್ತಬೇಕು. ಅದಾದ ಬಳಿಕ ಮನೆ ದೇವರನ್ನು ಪ್ರಾರ್ಥಿಸುತ್ತಾ ಸಂಕಲ್ಪ ಮಾಡುತ್ತಾ, ದುಡ್ಡು ಕಾಸಿನ ವಿಚಾರದಲ್ಲಿ ಸಾಕಷ್ಟು ತೊಂದರೆ ಆಗ್ತಾ ಇದೆ, ಒಂದು ರೂಪಾಯಿನೂ ದುಡ್ಡು ನಿಲ್ತಾ ಇಲ್ಲ, ಮನೆ ಜೀವನ ಕಷ್ಟಕರ ಆಗ್ತಾ ಇದೆ, ಸಾಲದ ಸಮಸ್ಯೆಗಳು ಹೆಚ್ಚಾಗ್ತಾ ಇದೆ, ಬರಬೇಕಿದ್ದ ದುಡ್ಡು ಬಂದು ನಮ್ಮ ಕೈಗೆ ಸೇರುತ್ತಿಲ್ಲ, ವಿಪರೀತ ಖರ್ಚಿನ ಮೇಲೆ ಖರ್ಚುಗಳಾಗ್ತಾ ಇದೆ, ಎಲ್ಲ ತಡೆದು ಧನಲಕ್ಷ್ಮಿ ನಮ್ಮ ಮನೆಗೆ ಬಂದು ಆವಾಹನೆ ಆಗಬೇಕು ಅಂತ ಭಕ್ತಿಯಿಂದ ಬೇಡಿ ಸಂಕಲ್ಪ ಮಾಡುತ್ತಾ ಮಹಾಮಂಗಳಾರತಿಯನ್ನು ಮಾಡಬೇಕು. ಆ ಗಂಟಿಗೆ ಪೂಜೆ ಮಾಡುವಾಗ ಓಂ ಮಹಾಲಕ್ಷ್ಮೀ ದೇವೈ ನಮಃ ಅಂತ ನೂರ ಎಂಟು ಬಾರಿ ಪೂಜೆ ಮಾಡಿ. ಅದಾದ ಬಳಿಕವೇ ನೀವು ಅದನ್ನು ತೆಗೆದುಕೊಂಡು ಬಂದು ಮನೆಯಲ್ಲಿ ದುಡ್ಡು ಇಡುವ ಜಾಗದಲ್ಲಿ ಅದನ್ನು ಇಟ್ಟು ಬಿಡಿ. ಪ್ರತಿನಿತ್ಯ ಅದಕ್ಕೂ ಕೂಡ ಪೂಜೆ ಮಾಡುತ್ತಾ ಬನ್ನಿ. ವ್ಯಾಪಾರ ಮಾಡುವವರಾಗಿದ್ದರೆ ಗಲ್ಲ ಪೆಟ್ಟಿಗೆಯಲ್ಲಿ ಅದನ್ನಿಡಬೇಕು. ಈ ರೀತಿ ಮಾಡಿ ಖಂಡಿತವಾಗಿಯೂ ಧನ ವಶೀಕರಣ ಆಗುತ್ತದೆ. ಮಹಾಲಕ್ಷ್ಮಿ ಮನೆಗೆ ಬಂದು ನೆಲೆಸುತ್ತಾಳೆ. ಮನೆ ಶುದ್ಧವಾಗಿರಬೇಕು, ಮಡಿಯಿಂದ ಇರಬೇಕು.
ಕೆಲವು ಯಂತ್ರಗಳನ್ನು ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡುವುದರಿಂದ ದೈವ ಶಕ್ತಿ ಮನೆಯಲ್ಲಿ ನೆಲೆಸುತ್ತದೆ. ಜೀವನದ ಯಾವುದೇ ಸಮಸ್ಯೆಗಳಿದ್ದರೂ ಶಾಶ್ವತ ಪರಿಹಾರಕ್ಕಾಗಿ ಮತ್ತು ಉಚಿತವಾಗಿ ಭವಿಷ್ಯವನ್ನು, ಜಾತಕವನ್ನು ನೋಡಿ ಹೇಳುತ್ತಾರೆ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳು. ಅವರಿಗೆ ಒಂದು ಫೋನ್ ಮಾಡಿ ಸಂಪರ್ಕಿಸಿ ಎಲ್ಲ ಸಮಸ್ಯೆಗೂ ಮುಕ್ತಿಯನ್ನು ಪಡೆದುಕೊಳ್ಳಿ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನೆಲ್ಲ ಭೇಟಿ ಮಾಡುತ್ತೇನೆ. ಧನ್ಯವಾದಗಳು.